ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಸವಿತಾ ರುದ್ರಗೌಡ ಚಿಕ್ಕನಗೌಡರ್ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪರಿಸರ ಸಂರಕ್ಷಣೆ ಮತ್ತು ಮಾನಸಿಕ ಆರೋಗ್ಯದ ನಡುವೆ ಆಂತರಿಕ ಸಂಬಂಧ ಇರೋದನ್ನು ಅವರು ಈ ಸಂದರ್ಭದಲ್ಲಿ ವಿಶೇಷವಾಗಿ ಉಲ್ಲೇಖಿಸಿದರು. ಮಾನಸಿಕ ಅಸ್ವಸ್ಥತೆಯನ್ನ ಅಪಮಾನವಾಗಿ ನೋಡುವ ಸಂಸ್ಕೃತಿಯನ್ನ ಬದಲಾಯಿಸಿಕೊಳ್ಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣ ಮಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಕ್ಷಯ್ ಶ್ರೀನಿವಾಸ್, ಎಂದಿಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಮಾನಸಿಕ ಅಸ್ವಸ್ಥತೆ, ಉದ್ವಿಗ್ನತೆ, ಖಿನ್ನತೆ ಮುಂತಾದ ಸಮಸ್ಯೆಗಳನ್ನ ಅಂಧ ನಂಬಿಕೆಗಳ ಕಣ್ಣಿನಿಂದ ನೋಡಲಾಗ್ತಿದೆ. ಯಾರಾದರೂ ಮಾನಸಿಕ ರೋಗದಿಂದ ಬಳಲಿದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡುವ ಬದಲು ಜನರು ಮಂತ್ರ, ತಾಯಿ ತಾಯಿ ಜಾತ್ರೆಗಳಲ್ಲಿ ಪೂಜೆ ಮಾಡಿಸ್ತಾರೆ. ಇದು ಸರಿಯಾದ ಪದ್ಧತಿಯಲ್ಲ. ಇಂತಹ ನಂಬಿಕೆಗಳಿಂದ ರೋಗಿಗಳ ಸ್ಥಿತಿ ಮತ್ತಷ್ಟು ಹದಗೆಡುತ್ತದೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು.
ಇದೆಲ್ಲ ಅವರವರ ಹಳ್ಳಿಗಳಲ್ಲಿ ಯಾವ್ಯಾವ ಐಡೆಂಟಿಫೈ ಮಾಡಿದಾಗ ಆದಷ್ಟು ಬೇಗ ಅವ್ರನ್ನ ಇಲ್ಲಿಗೆ ರೆಫರ್ ಮಾಡಬೇಕು. ಕೆಲವು ಕೇಸಸ್ ಅವ್ರು ರೆಫರ್ ಮಾಡಿದ್ರು ಕೂಡ ಬರಲ್ಲ, ತಾವೇ ಖುದ್ದಾಗಿ ಕರ್ಕೊಂಡ್ಬಂದು ಮೂರನೇ ಮಂಗಳವಾರ ಸರ್ ಇಲ್ಲಿ ಬರ್ತಾ ಇರ್ತಾರೆ. ಸೊ ಆ ದಿನ ಕರ್ಕೊಂಡ್ಬಂದು ಅವ್ರಿಗೆ ತೋರಿಸಿದಾಗ, ಅವ್ರಿಗೆ ಬೇಗ ಚಿಕಿತ್ಸೆ ಕೊಡಿಸಿದಾಗ ಅವ್ರು ಬೇಗ ಗುಣಮುಖ ಆಗ್ತಾರೆ ಅಂತ ಇದು ಮಾಡ್ತಾರೆ. ಆ್ಯಂಡ್ ನಮ್ಮ ಪ್ರದೀಪ್ ಸರ್ ಹೇಳ್ದಂಗೆ ಹೆಲ್ತ್ ಅಂತಂದರೆ, ಹೆಲ್ತ್ is nothing but ಏನು ಅಂತಂದರೆ physical, mental and social well being ಅಂತ. ಹೆಲ್ತ್ ಅಂದರೆ ಬರೀ ನಾವು ಒಂದು ಯಾವುದೋ ಒಂದು ರೋಗ ಬರುತ್ತೆ, ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ, ಅದು ವಾಸಿ ಆದರೆ ಮಾತ್ರನೇ ಅದು ನಮ್ಮ ಹೆಲ್ತ್ ಆರೋಗ್ಯವಾಗಿದೆ ಅಂತಲ್ಲ. ಫಿಸಿಕಲಿ ಅಂದರೆ ನಾವು ಫಿಸಿಕಲಿ ಸ್ಟ್ರಾಂಗ್ ಆಗಿರಬೇಕು ಹಾಗೂ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು. ಆಗ ನೋಡಿದ್ರೆ ಮಾತ್ರ ನಾವು ಫಿಸಿಕ್ ಹೆಲ್ತಿ ಆಗಿದ್ದೀವಿ ಅಂತಲೇ ಇದು ಮಾಡ್ಕೊತೀವಿ.
ಇನ್ನು ಡಾಕ್ಟರ್ ಅಕ್ಷಯ್ ಸರ್ಕಾರದ ಹೊಸ ಯೋಜನೆಯಾದ ಟೆಲಿಮಾನಸ್ ಕುರಿತು ವಿವರಿಸಿದ್ರು. ಯಾರಿಗಾದ್ರೂ ಒತ್ತಡ, ಖಿನ್ನತೆ ಅಥವಾ ಮಾನಸಿಕ ಅಸ್ವಸ್ಥತೆಗಳಂತಹ ಯಾರಿಗಾದ್ರೂ ಒತ್ತಡ, ಖಿನ್ನತೆ ಮತ್ತು ಮಾನಸಿಕ ಅಸ್ವಸ್ಥತೆಗಳಂತಹ ಸಮಸ್ಯೆ ಎದುರಾದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಲಭ್ಯವಿರುವ one four four one six ಸಂಖ್ಯೆಗೆ ಕರೆ ಮಾಡಿ ನಿಪುಣ ಮನೋವೈದ್ಯರಿಂದ ಉಚಿತ ಸಲಹೆ ಪಡೆಯಬಹುದು. ಈ ಸೇವೆ ಗೌಪ್ಯವಾಗಿದ್ದು ಯಾರಿಗೂ ನಿಮ್ಮ ವಿವರ ಹಂಚಲಾಗೋದಿಲ್ಲ. ಹಳ್ಳಿಗಳಲ್ಲೂ ಇದರ ಪ್ರಯೋಜನ ಪಡೆದುಕೊಳ್ಬೇಕು ಅಂತ ಹೇಳಿದ್ರು. ಇನ್ನು ವಕೀಲರ ಸಂಘದ ಅಧ್ಯಕ್ಷ ಟಿಸಿ ಅಶ್ವಥ್ ರೆಡ್ಡಿ ಮಾತನಾಡಿ, ಮಾನಸಿಕ ಅಸ್ವಸ್ಥರು ಸಹ ಸಮಾಜದ ಭಾಗವೇ. ಅವರಿಗೆ ಸಮಾನ ಹಕ್ಕುಗಳು, ಗೌರವ ಮತ್ತು ನ್ಯಾಯ ದೊರಕಬೇಕು. ಕಾನೂನು ಸೇವಾ ಸಮಿತಿ ಅಂಥವರ ಹಕ್ಕುಗಳ ರಕ್ಷಣೆಗೆ ಸದಾ ಬದ್ಧವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಸದಸ್ಯರು, ಆರೋಗ್ಯ ಇಲಾಖೆಯ ವೈದ್ಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ನಾಗರಿಕರು ಭಾಗವಹಿಸಿ ಮಾನಸಿಕ ಆರೋಗ್ಯದ ಕುರಿತು ಪ್ರತಿಜ್ಞೆ ಕೈಗೊಂಡರು. ಕಾರ್ಯಕ್ರಮದ ಕೊನೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮಾಹಿತಿ ಹಂಚಿಕೆ ಪುಸ್ತಕಗಳನ್ನು ವಿತರಿಸಲಾಯಿತು. ಮಹೇಶ್ ಗುಡಿಬಂಡೆ, Royals Kannada.